ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಸೂಪರಾದ ಒಂದು ಚಿಕನ್. ಹೆಚ್ಚಾಗಿ ನಾನು ತೋರಿಸುವಂಥ ಚಿಕನ್ ರೆಸಿಪಿ ಅಥವಾ ನಾನ್ ವೆಜ್ ರೆಸಿಪಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ, ಹಾಗೂ ಸಿಂಪಲ್ಲಾಗಿ ಕೂಡ ಇದೆ. ಹಾಗಾಗಿ ಖಂಡಿತ ನೀವೆಲ್ಲರೂ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ತಿನ್ನಿ. ಇಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ಅದಕ್ಕೆ ದೊಡ್ಡ ಚಮಚದಲ್ಲಿ ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕಿ, ಆಮೇಲೆ ಸ್ವಲ್ಪ ಬಡಿ ಶೇಪ್ ಹಾಗೂ ಕಸೂರಿ ಮೇಥಿ ತೊಗೊಂಡಿದ್ದೀನಿ. ಕಸೂರಿ ಮೇಥಿಲಿ ಸ್ವಲ್ಪ ನಾನು ಜಾಸ್ತಿ ತೊಗೊಂಡಿದ್ದೀನಿ. ವೆಲ್ ಎರಡನ್ನೂ ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿ ಕೆಂಪಾಗುವವರೆಗೂ. ಆಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಿ ಕೆಂಪಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೂ ಹಸಿಮೆಣಸಿನಕಾಯಿಯನ್ನು ಗ್ರೈಂಡ್ ಮಾಡಿ ತೊಗೊಂಡಿಟ್ಟಿದ್ದೀನಿ, ಅದನ್ನು ಕೂಡ ಇದಕ್ಕೆ ಸೇರಿಸಿ. ಓಕೆ, ಇದನ್ನು ಕೂಡ ಫ್ರೈ ಮಾಡಿ. ಲೋ ಫ್ಲೇಮಲ್ಲಿ ಇದು ಫ್ರೈ ಆಗ್ತಾ ಇರಲಿ. ಇನ್ನೊಂದು ಸೈಡಲ್ಲಿ ನೀವು ಮಸಾಲಕ್ಕೆ ರೆಡಿ ಮಾಡಿ. ಕಾಳು ಮೆಣಸು ಒಂದು ಅರ್ಧ ಚಮಚದಷ್ಟು, ಕೊತ್ತಂಬರಿ ಕಾಳು ಒಂದು ಒಂದು ಚಮಚದಷ್ಟು, ಕಾಲು ಚಮಚದಷ್ಟು ಜೀರಿಗೆ, ಸ್ವಲ್ಪ ನಾನು ಗರಂ ಮಸಾಲ, ಏಲಕ್ಕಿ, ಲವಂಗ, ದಾಲ್ಚಿನ್ನಿ ತೊಗೊಂಡಿದ್ದೀನಿ. ಇಷ್ಟನ್ನು ಮಿಕ್ಸಿ ಜಾರಿಗೆ ಹಾಕೋಣ. ಇದರೊಂದಿಗೆ ಖಾಲಿ ಇಷ್ಟನ್ನು ಹಾಕಿದರೆ ಉಂಟಲ್ಲ, ನೈಸಾಗಿ ಗ್ರೈಂಡ್ ಆಗೋದಿಲ್ಲ ಅಲ್ವಾ, ಹಾಗಾಗಿ ನಾನು ಚಿಲ್ಲಿ ಪೌಡರ್ ಉಂಟು ನೋಡಿ, ಎರಡು ಚಮಚದಷ್ಟು ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗೂ ಇದನ್ನು ಹುಡಿ ಮಾಡ್ತಾ ಇದ್ದೀನಿ. ಇವಾಗ ಇವಾಗ ಇಲ್ಲಿ ರೆಡಿಯಾಗಿದೆ ಮಸಾಲ. ಇನ್ನೊಂದು ಸೈಡಲ್ಲಿ ಫ್ರೈ ಆಗಿದೆ. ನಾವು ಕಡಾಯಲ್ಲಿ ಹಾಕಿದೆಲ್ಲ ಕೂಡ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡ್ಬೋದು. ಈ ರೀತಿ ಎಣ್ಣೆ ಮೇಲ್ಬಿಟ್ಟು ಬರಬೇಕು ನೋಡಿ, ಹೀಗೆ ಒಳ್ಳೆ ರೀತಿ ಮಸಾಲ ಫ್ರೈ ಆದಮೇಲೆ ನಾವಿದಕ್ಕೆ ದೊಡ್ಡ ಮೂರು ನೀರುಳ್ಳಿಯನ್ನು ಗ್ರೈಂಡ್ ಮಾಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಆ ಪೇಸ್ಟ್, ನೀರುಳ್ಳಿ ಪೇಸ್ಟ್ ಕೂಡ ಸರಿಯಾಗಿ ಕೆಂಪಾಗುವವರೆಗೂ ಫ್ರೈ ಆಗಬೇಕು. ಇಲ್ಲಿ ಎಲ್ಲ ಮಸಾಲ ಕೂಡ ಫ್ರೈ ಆಗೋದು ಮೇನ್ ಇಂಪಾರ್ಟೆಂಟ್. ಇವಾಗ ನೋಡ್ಬೋದು ಎಷ್ಟು ಫ್ರೈ ಆಗಿದೆ ಇದು ಅಂತ ಹೇಳಿ ನೋಡಿ. ಈ ರೀತಿ ಕಲರ್ ಬರುವವರೆಗೂ ಫ್ರೈ ಆದಮೇಲೆ ನಾವು ರೆಡಿ ಮಾಡಿಟ್ಟ ಮಸಾಲವನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಕಲರ್ ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ. ಆಮೇಲೆ ಟೊಮೆಟೊವನ್ನು ಒಂದು ಟೊಮೆಟೊ ನಾಲ್ಕು ಕಟ್ ಮಾಡಿದ್ದೀನಿ. ಟೋಟಲ್ ಆಗಿ ನಾನು ನಾಲ್ಕು ಟೊಮೆಟೊ, ಸಣ್ಣ ಸೈಜು ನಾಲ್ಕು ಟೊಮೆಟೊ ಇಲ್ಲಿ ಹಾಕಿದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡ ಸೈಜೇ ಹಾಕಬೇಕು. ಟೊಮೆಟೊ ಹಾಕಿ ಜಸ್ಟ್ ಸ್ವಲ್ಪ ಇದು ಮಾಡಿದರೆ ಸಾಕು, ಜಾಸ್ತಿ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡಲಿಕ್ಕಿಲ್ಲ. ಆಮೇಲೆ ನಾನಿಲ್ಲಿ ಒಂದೂವರೆ ಚಿಕನನ್ನು ಸೇರಿಸಿದ್ದೀನಿ, ಒಂದೂವರೆ ಕೆ ಜಿಯಷ್ಟು. ಸರಿಯಾಗಿ ಮಸಾಲವನ್ನು ಮಿಕ್ಸ್ ಮಾಡಿ, ನೀರೆಲ್ಲ ಏನು ಕೂಡ ಸೇರಿಸಬೇಡಿ. ಈ ಮಸಾಲದಲ್ಲಿ ಚೆನ್ನಾಗಿ ಚಿಕನ್ ಸ್ವಲ್ಪ ಹೊತ್ತು ಫ್ರೈ ಆಗಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅರಶಿನ ಪೌಡ್ರನ್ನು ಕೂಡ ಸೇರಿಸಿ ಇದಕ್ಕೆ.
ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನು ಫ್ರೈ ಮಾಡಿ ಒಂದು ಎರಡು ನಿಮಿಷ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಏನು ಮಾಡಿ, ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಇದನ್ನು ಮುಚ್ಚಿಡಿ. ಆವಾಗ ತಾನಾಗೆ ಚಿಕನಲ್ಲಿರುವ ನೀರು ಬಿಡುತ್ತೆ ಹಾಗೂ ಅದು ಅಲ್ಲಿಗೆ ಬೇಯುತ್ತೆ. ಇವಾಗ ನೀವು ನೋಡ್ಬೋದು ಯಾವ ರೀತಿ ನೀರು ಬಿಟ್ಟು ಎಣ್ಣೆ ಎಲ್ಲ ಮೇಲೆ ಬಿಟ್ಟಿದೆ ಅಂತ ಹೇಳಿ. ನೋಡಿ, ಈಗ ಚಿಕನ್ ಒಳ್ಳೆ ರೀತಿ ಬೆಂದಿದೆ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಉಪ್ಪು ಹುಳಿ ಎಲ್ಲ ಕರೆಕ್ಟಾಗಿದೆಯಾ ನೋಡಿ. ಆಮೇಲೆ ಹುಳಿ ಎಲ್ಲ ಸರಿಯಾಗಿಲ್ಲದ್ರೆ ಲಿಂಬೆ ರಸವನ್ನು ಹಾಕ್ಬೋದು ನೀವು. ಇಲ್ಲಿ ಕೊತ್ತಂಬರಿ ಸೊಪ್ಪು ಏನೂ ಹಾಕಲಿಕ್ಕಿಲ್ಲ, ಬೇಕಿದ್ದರೂ ನೀವು ಹಾಕ್ಬೋದು, ಏನೂ ಇದಿಲ್ಲ. ಆದರೆ ಇಷ್ಟೇ ಮಾಡಿದರೆ ಸಾಕು. ಇಲ್ಲಿ ಇಲ್ಲಿ ನಾನು ಸ್ವಲ್ಪ ಲಿಂಬೆ ರಸ ಹಿಂಡ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ನನಗೆ ಹುಳಿ ಕಮ್ಮಿ ಅಂತ ಎನಿಸ್ತು, ಹಾಗಾಗಿ ನೀವು ಕೂಡ ಬೇಕಿದ್ದರೆ ಹಾಕ್ಬೋದು, ಚೆನ್ನಾಗಾಗುತ್ತೆ. ಓಕೆ, ಸರಿಯಾಗಿ ಮಿಕ್ಸ್ ಮಾಡಿ. ಇವಾಗ ಇಲ್ಲಿ ಚಿಕನ್ ರೆಡಿಯಾಗಿದೆ. ಖಂಡಿತ ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ. ಎಲ್ಲರೂ ಮನೆಯಲ್ಲಿ ನಿಮಗೆ ವಾ ವಾ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ ಇದು. ಹಾಗೂ ಸಿಂಪಲ್ ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ ಟೊಮೆಟೊ ನಾನು ದೊಡ್ಡ ದೊಡ್ಡ ಹಾಕಿದ್ದೆ ನೋಡಿ ಇದರಲ್ಲಿ, ಅದು ತಿನ್ನಲಿಕ್ಕೆ ಒಂಥರ ಟೇಸ್ಟ್ ಆಗಿರುತ್ತೆ ಇದರಲ್ಲಿ ನೋಡಿ. ಓಕೆ, ಇದನ್ನು ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಾಳೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.